ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಮೂವತ್ತೊಂದು. ನೀವೇನಾರ ಮುಂಚಿನ ಮೂವತ್ತು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಆ ಮೂವತ್ತು ವಿಡಿಯೋ ನೋಡ್ಬಿಟ್ಟು ಆ ಭಾಗ ಮೂವತ್ತೊಂದು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತೆ ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ನಮ್ಮನ್ನೇನ್ ಅನ್ಕೊಂಡ್ಬಿಟ್ಟಿದ ನಮ್ಮ ನಿನ್ ಮಗ? ನಾವೇನ್ ಕಾಟಚಾರಕ್ಕೋ ಇಲ್ಲ ಟೈಮ್ ಪಾಸ್ ಲವ್ ಮಾಡ್ತೀವಿ ಅನ್ಕೊಂಡ್ಬಿಟ್ಟಿದನ? ನೀಯತ್ತ ಲವ್ ಮಾಡಿದೀವಿ, ನಿಜ ಪ್ರೀತಿ ಮಾಡಿದೀವಿ, ಇಬ್ರು ಒಬ್ರಿಗೊಬ್ರು ಪ್ರಾಣ ಇಕ್ಕೊಂಡಿದೀವಿ. ಆ ಅವ್ನಿಗೆ ಹುಷಾರಿಲ್ಲ ಅಂತ ತಕ್ಷಣ ಅವ್ನಿಗೆ ಏಟ್ ಆತ ತಕ್ಷಣ ಮರ್ತ್ಬಿಟ್ಟು ಬೇರೆ ಮದುವೆ ಆಗ್ತಾನೆ ಏನ್ ಅನ್ಕೊಂಡ್ಬಿಟ್ಟಿದ ಅವನು? ಆ ಹೆಂಗವ ಅವ್ನು ಮಾತಾಡ್ದ? ಆ ಒಬ್ರನ್ನ ಮನಸಾರ ಇಷ್ಟಪಟ್ಮೇಲೆ ಅವ್ರಿಗೇನೇ ಕಷ್ಟ ಬಂದ್ರು ಅವ್ರಿಗೇನೇ ಆದ್ರೂ ಕೈ ಬಿಡಬಾರ್ದು, ಜೊತೆಯಾಗಿ ನಿಂತು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅದೇ ನಿಜ ಪ್ರೀತಿ. ಆ ತರ ಏನಾರ ಆದ ತಕ್ಷಣ ಮರ್ತ್ಬಿಟ್ರೆ ಅಥವಾ ಕೈ ಬಿಟ್ಟು ಹೋಗ್ಬಿಟ್ರೆ ಅದನ್ನ ಪ್ರೀತಿ ಅನ್ನಲ್ಲ, ಬೇರೆ ಏನೋ ಅಂತಾರೆ. ಚೆನ್ನಾಗಿ ಓಡಾಡ್ಕೊಂಡಿದ್ದಾಗ ಅಲ್ಲಿ ಇಲ್ಲಿ ಪಾರ್ಕು ಸಿನಿಮಾ ಅಂತ ಸುತ್ತಾಡ್ಬೇಕಾರೆ ಮತ್ತೆ ಫೋನಲ್ಲಿ ಮೆಸೇಜ್ ಅಲ್ಲಿ ಗಂಟೆಗಟ್ಲೆ ಮೆಸೇಜ್ ಮಾಡ್ಕೊಂಡು ನೀನಂದ್ರೆ ನಂಗ್ ಪ್ರಾಣ, ನಿನ್ಗೇನಾರ ಆತ್ರು ನಾನ್ ಖಂಡಿತ ಬದುಕಿರಲ್ಲ ಅಂದ್ಬಿಟ್ಟು ಹಿಂಗ ಆದ ತಕ್ಷಣ ಅವ್ನ್ ಬಿಟ್ಬಿಟ್ಟು ಅವ್ನ್ ಮರ್ತ್ಬಿಟ್ಟು ಬೇರೆ ಹುಡುಗ ಜೊತೆ ಮಜಾ ಆದಲ್ಲ ಕಣಮ್ಮ ನಿಜ ಪ್ರೀತಿ. ಮಾತ್ ಕೊಟ್ಟಂಗೆ ಅವ್ನಿಗೆ ಈ ತರ ಆದಾಗ ಅವ್ನ್ ಕಷ್ಟ ನಿಂತ್ಕೊಂಡು ಅವ್ನ್ ಚೆನ್ನಾಗ್ ನೋಡ್ಕೋಬೇಕು, ಅವ್ನ ಹುಷಾರ್ ಮಾಡ್ಕೋಬೇಕು, ಮಾತ್ ಕೊಟ್ಟಂಗೆ ನಡ್ಕೋಬೇಕು, ಅದೇ ನಿಜ ಪ್ರೀತಿ. ನಾನು ಅವನಿಗೆ ಮನಸ್ ಕೊಟ್ಟಿದ್ದೀನಿ, ಇದ್ರು ಅವನ ಜೊತೆನೇ, ಹೋದ್ರು ಅವನ ಜೊತೆನೇ. ನಾನ್ ಕೊಳಕರ್ ಮನಸಾರ ಇಷ್ಟಪಟ್ಟಿದ್ದೀನಿ, ಅವ್ನು ಹುಷಾರಾಗ್ತಾನೆ ಅಂತ ನಂಗೆ ಚೆನ್ನಾಗ್ ಗೊತ್ತೈತೆ, ನನಗೆ ನಂಬಿಕೆ ಐತೆ, ನಾನು ಹುಷಾರ್ ಮಾಡ್ಕೊಂತೀನಿ. ಯಾರು ಏನ್ ಹೇಳಿದ್ರು ಅಷ್ಟೇ, ನಾನು ಅವನೇ ಮದುವೆ ಆಗೋದು, ಅವನ ಜೊತೆನೇ ಬಾಳ್ವೆ ಬಾಳ್ವೆ ಮಾಡೋದು.
ಅಯ್ಯೋ ಬೇಜಾರ್ ಮಾಡ್ಕೊಬೇಡ, ಸುಮ್ನಿರವ, ಅಳ್ಬೇಡ ಕಣವ. ನಾವೇನಿಲ್ಲ ಅಂದನವ ಇವಾಗ ನೀನ್ ಮಹಾದೇಶ್ಗೆ ಕೊಟ್ಕಣವ ಮದುವೆ ಮಾಡೋದು, ಸುಮ್ನಿರವ. ಅವ್ನ ಹಂಗ ಅಡ್ಕೆಯಲ್ಲಿ ಇದ್ ಮಾಡ್ಬೇಡ, ಅಳ್ಬೇಡ.
ಜ್ಞಾನ ಏನಾರು ಬಂತೇನೆ ಮದೇಶ್ಗೆ? ಅಯ್ಯೋ ಯಾಕವ ಹಿಂಗಳ್ತೀಯ? ಸುಮ್ನಿರವ, ಏನೂ ಆಗಲ್ಲ, ಹುಷಾರಾಗ್ತಾನೆ, ಜ್ಞಾನ ಬರುತ್ತೆ, ಸುಮ್ನಿರು, ಅಳ್ಬೇಡ.
ಅಲ್ಲ ಕಣ್ಣಾಗಜ್ಜ, ನೋಡ್ ನಾಗಜ್ಜ, ಅಣ್ಣನ ಫೋನ್ ಮಾಡ್ಬಿಟ್ಟು ಅಮ್ಮ ಫೋನ್ಗೆ ನಿನ್ನ ಹುಡುಗ ಹಿಂಗ ಆರಕ್ಕೆ ಬೇರೆ ಹುಡುಗ ಕೊಟ್ಕೊಂಡು ಹೋಗ್ಬಿಡೋಣ ಐಶುನ, ಅವನು ಕೊಡೋದ್ ಬೇಡ, ಸುಮ್ನೆ ಬಿಟ್ಬಿಟ್ಟು ಮಂತಕ್ ಹೋರಿ, ಅವ್ನು ಸವಾಸ್ ಬೇಡ, ಅವ್ನು ಹುಷಾರಾಗಲ್ಲ, ಹಂಗಾಗ್ತಾನೆ ಹಿಂಗಾಗ್ತಾನೆ ಅಂತ ಹೆಂಗ್ ಬೇಕಾಗೆ ಮಾತಾಡ್ತಾನ ನಾಗಜ್ಜ. ನೋಡ್ ನಾಗಜ್ಜ ಹೆಂಗ್ ಹೇಳ್ತಾನೆ ಅಂತ.
ಏನೋ ಹಂಗಂದ ಆರ್ಮುಗ ಹುಷಾರಾಗ್ದಲ್ಲ ಏನ್ ಮಾಡ್ತಾನೆ ಮಾದೇಶ? ಡಾಕ್ಟರ್ ಹೇಳಿದ್ರು ಹುಷಾರಾಗ್ತಾನೆ ಅಂತವ, ಸ್ವಲ್ಪ ದಿನ ಬೇಕು, ಟೈಮ್ ಹಿಡಿಯುತ್ತಷ್ಟೇ, ಮೊದ್ಲಂಗ್ ಆಗ್ತಾನೆ ಅಂತ ಹೇಳಿದ್ವ. ಹಾ ಅದಂಗ್ ಬಿಡಕ್ಕಾಗುತ್ತಂತೆ? ಅದೇ ಅಕಸ್ಮಾತ್ ಏನಾರು ಬೇರೆ ನಿನಗೆ ಹಿಂಗಾಗಿದ್ರೆ ಇವ್ನು ಬಿಟ್ಬಿಡ್ತಿದ್ದ ಮಾದೇಶ? ಹಾ ಇಂಥ ಒಳ್ಳೆ ಹುಡುಗನ ಬಿಟ್ಬಿಟ್ಟು ಕಷ್ಟ ಬಂದ ತಕ್ಷಣ ಇವ್ನಿಗೆ ಹಿಂಗಾದ ತಕ್ಷಣ ಬಿಟ್ಟವ್ರೆ ನಮ್ಮ ಮನುಷ್ಯಂತರ ಅಂತ ಅವ್ನಿಗೆ ಗೊತ್ತಾಗಲ್ವಂತ. ನಿಮ್ಮ ಅಮ್ಮಗೆ ಕೈ ಮುರ್ಕ ಬಾದಾವಿ ಕೈ ಮುರ್ದಾಗ ಪಾಪ ಓಡಾಡ್ಕೊಂಡು ಎಲ್ಲ ಹಾಸ್ಪಿಟಲ್ ಸೇರ್ಸಿ ಎಲ್ಲ ಮಾಡೇನಿ, ಇವಾಗ ಬಿಟ್ಬಿಟ್ರೆ ಏನಂತಾರೆ ಜನ? ಹಾ
ನೋಡ್ ನಾಗಜ್ಜ ಅವ್ನ್ ಮಾತ, ಮನಸಾರ ಇಷ್ಟಪಟ್ಟು ಈ ಕಷ್ಟ ಬಂದ ತಕ್ಷಣ ಮರ್ತ್ಬಿಟ್ಟು ಕೈ ಬಿಟ್ಟು ಹೋದ್ರೆ ಅದನ್ನ ಪ್ರೀತಿ ಅಂತಾರೆ ಅಂತ.
ಛೇ ಛೇ, ಎಲ್ಲಾರು ಉಂಟೆನವ, ಸುಮ್ನಿರವ, ನೀವು ಅಳ್ಬೇಡ. ಮಾಡ್ತೀನಿ ಅವ್ನಿಗೆ ಫೋನ್ ಮಾಡಿ ಮಕ್ಕೋಗಿತ್ತೀನಿ, ಅವನಿಗೆ ಮಾತಾಡಕ್ಕೆ ಒಂಚೂರು ಇದ್ಬೇಡವಂತ. ಹಾ ಮಾಡ್ತೀನಿ ತಡಿ ಅವನಿಗೆ.
ಅಲ್ಲ ಆರ್ಮುಗ, ಎಲ್ಲಿದೆಯೋ? ತಾತ, ನಾನು ಡ್ಯೂಟಿಲಿದ್ದೀನಿ. ಯಾಕೆ ತಾತ? ಅಲ್ಲ ಕಳ್ಳ ಆರ್ಮುಗ, ನಿಮ್ಮ ಅಮ್ಮ ಫೋನ್ ಮಾಡ್ಬಿಟ್ಟು ಮಾದೇಶ್ ಹಿಂಗ ಆಗಿರೋದ್ಕೆ ಅವ್ನು ಹುಷಾರಾಗಲ್ಲ, ಅವ್ನು ಮೊದ್ಲಂಗ ಆಗಲ್ಲ, ಅವ್ನ್ ಸವಾಸವೇ ಬೇಡ, ಬಿಟ್ಟು ಹೋಗ್ಬಿಟ್ರಿ ಮಂತಕ್ಕೆ, ಯಾರು ನೋಡ್ಕೊಳ್ಳಿ, ಐಶು ನಾ ಬೇರೆ ಕೊಟ್ಟು ಮದುವೆ ಮಾಡ ಅಂತ ಹೇಳ್ತೀಯಂತೆ. ಅಲ್ಲ ಕಳ್ಳ, ಮಾತಾಡಕ್ ಒಂಚೂರು ಇದು ಬೇಡವಾ? ಯಾಕೆ ಹುಷಾರಾಗಲ್ಲ? ಡಾಕ್ಟರ್ ಹೇಳಿದ್ರೆ ಹುಷಾರಾಗ್ತಾನಂತವ. ಹಾ, ಹುಷಾರಾಗಲ್ಲ ಅಂತ ಹುಷಾರಾಗಲ್ಲ, ಅದಂಗ ಬಿಡಕ್ಕಾಗುತ್ತೆ? ಆ ಮಾತುಕತೆ ಎಲ್ಲ ಆಯತೆ, ಅವನಿಗೆ ಕೊಟ್ಟು ಮದುವೆ ಮಾಡೋದು ಐಶುನ ಅಂತ ಆಯತೆ, ಮೂರ್ನಾಲ್ಕು ತಿಂಗಳಾಯ್ತು ಮಾತುಕತೆ ಆಗಿ. ಹಾ, ಈಗ ಬಿಟ್ಬಿಟ್ರೆ ನಮ್ಮನ್ನ ಉತ್ತಮರು ಅಂತಾರಲ್ಲ. ಹಾ, ಈ ಕಷ್ಟ ಯಾರಿಗೂ ಬರೋದೇ ಇಲ್ವಾ? ಅಕಸ್ಮಾತ್ ನೀನು ಈಗಾನ ಹೇಳ್ತೀಯಪ್ಪ, ಅಕಸ್ಮಾತ್ ಮದುವೆ ಆದ್ಮೇಲೆ ಹಿಂಗಾಗಿದ್ರೆ ಏನ್ ಮಾಡ್ತಿದ್ದೆ? ಈಗ ಬೇರೆಗೆ ಕೊಟ್ಟು ಮದುವೆ ಮಾಡ್ತೀವಪ್ಪ, ಮದುವೆ ಮೇಲೆ ಹಿಂಗಾತು ಅವಾಗ ಬಿಟ್ಟು ಬಂದ್ಬಿಡ್ತಾಳ? ಹಾ, ಅರ್ಥ ಮಾಡ್ಕೋಬೇಕು ಸ್ವಲ್ಪ, ಸುಮ್ಮನೆ ಮಾತಾಡೋದಲ್ಲ. ಅಲ್ಲ ಕಣ್ತಾತ, ಅದು ತಲೆಗೆ ಏಟ್ ಬಿದ್ರೆ ಕಷ್ಟ. ಏನ್ ಕಷ್ಟನೋ? ಡಾಕ್ಟ್ರ್ ಹೇಳಿದ್ವ ಹುಷಾರಾಗುತ್ತೆ ಅಂತವ. ಅಕಸ್ಮಾತ್ ಏನಾರು ಐಶುಗೆ ಹೆಂಗಾಗಿದ್ರೆ ಅವ್ನು ಬಿಟ್ಬಿಡ್ತಿದ್ನಾ? ಹಾ, ಎಷ್ಟು ಒಳ್ಳೆ ಹುಡುಗ ಗೊತ್ತಾಯ್ತ ಅವನಿಗೆ. ನಾವೇನೋ ಅವಾಗ ಸರಿ ಆಗ್ತಾ ಬಿಡು ಇವಾಗ ಮಾತಾಡ್ತಂತ ಸುಮ್ಮನಿದ್ರೆ ಆ ಹುಡುಗನ ಮಾತು ಮಾಡ್ಸಲ್ಲ. ನಿಮ್ಮ ಅಮ್ಮನ ಹಾಸ್ಪಿಟಲ್ಗೆಲ್ಲ ಕರ್ಕೊಂಬಂದು ಸೇರ್ಸಿದ್ದ ಅವನೇ, ಐವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಿದ್ದ ಅವನೇ. ಅವ್ರ ಅಪ್ಪ ಅಮ್ಮನೆಲ್ಲ ತುಂಬಾ ಒಳ್ಳೆಯವರು. ಹಾ, ನೋಡ ತಗ, ಅಮ್ಮ ಮಾತಾಡಿಸ್ತಾನೆ ಇವ ಮಾತಾಡ್ತಾನೆ ಅಂದ್ರೆ ಮಾತಾಡಿಸ್ದಂಗೆ ನೀನೇ ದೊಡ್ಡ ಇವನು ಅಂದ್ಕೊಂಬಿಟ್ಟಿದ್ದೀನೋ? ಹಾ, ಬೇರೆ ಕೊಟ್ಟು ಮದುವೆ ಮಾಡಿದ್ಮೇಲೆ ಹಿಂಗಾದ್ರೆ ಏನ್ ಮಾಡ್ತಿದ್ದೆ? ಬಿಟ್ಟು ಬಂದ್ಬಿಡು ಅವ್ನು ಅಂತಿದ್ದ. ಹಾ, ಸುಮ್ಮನೆ ಬಂದ್ಬಿಟ್ಟು ಅವ್ನ ಮಾತಾಡ್ಸ್ಕೊಂಡು ಪಾಪ ಇದಿದ್ರೆ ಸರಿ ಮೇಲೆ. ಹಿಂಗೆ ಏನಾದ್ರು ನೀನು ಬಾಯಿ ಬಂದು ಮಾತಾಡ್ದ ಹುಡುಗಿ ಓಡಾಡಿಸ್ತಿದ್ರೆ ಅಷ್ಟೇ, ನಾ ಮಕ್ಕಳು ಬಿಡ್ತೀನಿ ನಂಗೆ. ಯಾರ ಮಗ ಅವ್ನು ಹುಷಾರಾಗ್ತಾನಂತ ನಂಗೆ ಚೆನ್ನಾಗಿ ಗೊತ್ತೈತೆ, ನಂಬಿಕೆ ಐತೆ. ಒಳ್ಳೆ ಹುಡುಗ ಅವನು, ದೇವ್ರು ಕಾಪಾಡೇ ಕಾಪಾಡ್ತಾನೆ, ಸರಿನಾ? ಅವನಿಗೆ ಕೊಟ್ಟು ಮದುವೆ ಮಾಡೋದು, ಬೇರೆ ಯಾರಿಗೂ ಕೊಟ್ಟು ಮದುವೆ ಮಾಡಲ್ಲ. ಮಾತಂಗೆ ನಡ್ಕೊಂಡೆ ನಡ್ಕೊಂತೀವಿ. ಸುಮ್ಮನೆ ನೀನೇನೋ ಹೇಳಕ್ ಬರ್ಬೇಡ, ಹುಡುಗಿ ಓಡಾಡಿಸ್ಬೇಡ. ಹಾ, ಸುಮ್ ಬಂದ್ಬಿಟ್ಟು ಇದೆಲ್ಲ ಇದು ಮಾಡ್ಬಿಟ್ಟು ಅವ್ನು ಮಾತಾಡ್ಸ್ಕೊಂಡು ಚೆನ್ನಾಗಿ ಅವನ್ನ ಭಾವ ಅಂತ ಒಪ್ಕೊಂಡು ಸುಮ್ಮನಿರೋದು ಕಲಿ. ಹೆಂಗ್ ಬೇಕಂಗೆ ಮಾತಾಡಕ್ ಹೋಗ್ಬೇಡ. ಆಯ್ತು ಪ್ರಜಾ, ತಪ್ಪಾಯ್ತು. ಸರಿ ಆಯ್ತು, ಯಾವ ಬತ್ತೀಯ ಮಾದೇಶನ್ ನೋಡಕ್ಕೆ? ಅವ್ರ ಅಪ್ಪ ಅಮ್ಮನ ಹಂಗೆ ಅಂತ ಇದ್ರು, ಇದೇನು ಆರ್ಮುಗ ನೋಡಕ್ಕೆ ಬರೀವಲ್ಲ ಹಿಂಗಾದ್ರು ಅಂತವ. ಹಾ, ನಿಮ್ಮ ಅಮ್ಮಗ ಹಂಗಾದ ಪಾಪ, ಇಬ್ರು ಒಡಲೆ ಬಂದಿದ್ರು ನೋಡಕ್ಕೆ. ಆಮೇಲೆ ಊಟ ತಿಂಡಿ ಎಲ್ಲ ಅವ್ರದೇ. ಹಾ, ಸುಮ್ಮನೆ ಹಂಗಾಡಕ್ ಹೋಗ್ಬೇಡ, ಬಾ ಬಂದು ನೋಡ್ಕೊಂಡು ಹೋಗಂತ ಬಾ. ಸರಿ ಕಣ್ಣಾಗಜ್ಜ, ಬತ್ತೀನಿ ತಗ. ನೀನೇನೋ ಬೇಜಾರು ಮಾಡ್ಕೊಬೇಡ ಕಣವ, ಚೆನ್ನಾಗಿ ಮಕ್ ನೆಕ್ಕೆನಾಗ ಉಗ್ದಿದ್ದೀನಿ, ನೋಡಕ್ ಬರ್ತೀನಿ ಅಂತ ಹೇಳನೆ. ನೀನೇನೋ ಬೇಜಾರು ಮಾಡ್ಕೋಬೇಡ. ಮಾದೇಶ ಹುಷಾರಾಗ್ತಾನೆ, ಅವನಿಗೆ ಕೊಟ್ಟು ನಿಂಗೆ ಮದುವೆ ಮಾಡೋದು, ಯಾರು ಏನು ಹೇಳಿದ್ರು ಸರಿನೇ.
ತಾತ, ಇನ್ನು ನನ್ನ ಹುಡುಗಗೆ ಜ್ಞಾನವೇ ಬಂದಿಲ್ಲ ಕಣ್ ತಾತ. ಇನ್ನು ಯಾವ ಜ್ಞಾನ ಬರುತ್ತೋ, ಯಾವ ಮಾತಾಡ್ತಾನ ಅಂತ ನನಗಂತೂ ಅದೇ ತಲೆ ಕೆಟ್ಟಾಗ್ತದೆ ಕಣ್ ತಾತ. ಏ, ಇವಾಗ ಜ್ಞಾನ ಬರಂಗೈತಿ, ಕೊರಗ್ತಾನೆ ಮಾದೇಶ. ಕಣ್ಬಿಟ್ಟ ಮಾದೇಶ. ಕೊಳಕ.
ನೀರು.
ಏ ನೀರಂತೆ ಕುಡ್ಸವ.
ಕೊಳಕ, ಹೆಂಗಿದೆಯೋ? ತುಂಬಾ ನೋಯ್ತೈತನೋ?
ಅವ್ವ ಐಶು, ಆಮೇಲೆ ಮಾತಾಡ್ತಾನೆ ಬಿಡವ್ವ, ಇವಾಗ ತಾನೆ ಹಚ್ಕಾಯತಿ, ಎಷ್ಟು ನೋವ್ತೈತೆ ಏನೋ ಮಾತಾಡೋಕ್ಕಾಗಲ್ಲ ಅನ್ಸುತ್ತೆ ಬಿಡು, ಆಮೇಲೆ ಮಾತಾಡ್ತಾನೆ.
ಕೊಳಕ, ನಾನು ಕೊಡೋ ನಿನ್ನ ಐಸು, ನಿನ್ ಚಿನ್ನ ಕೊಡೋ. ಇಲ್ಲಿ ನೋಡ, ಅಲ್ಲಿ ಬಂದಿದ್ದೀನಿ, ಇಲ್ಲಿ ನೋಡ, ಅಲ್ಲಿ ನಾನು ಯಾರು ಅಂತ ಗೊತ್ತಾಯ್ತಾರ ನಿನ್ಗೆ? ನಾನು ಯಾರು ಅಂತ ಗೊತ್ತಿಲ್ವಾ? ಅಯ್ಯೋ ದೇವ್ರೇ, ಹಾಗಾದ್ರೆ ನನ್ನ ಹುಡುಗಗೆ ಹಳೆದೆಲ್ಲ ಮರ್ತೋಯ್ತಿ. ಅಯ್ಯೋ ಭಗವಂತ.